ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತದೆ ಅನ್ನುವಂಥ ಏನಾದ್ರು ಇಂಟರ್ನಲ್ ಅಸೆಸ್ಮೆಂಟ್ ಮಾಡ್ತಾರೆ?
ಹಾಂ, ಮಾಡಲೇಬೇಕಲ್ಲ, ಯಾಕಂದ್ರೆ ಮಾಡಲೇಬೇಕು. ಯಾಕಂದ್ರೆ ಎರಡು ಶಕ್ತಿ ಒಂದಾದಾಗ ಅದ್ರ ಬಗ್ಗೆ ಪರಿಣಾಮ ಬಗ್ಗೆ ಚರ್ಚೆ ಮಾಡೋದು ಅವಶ್ಯಕತೆ ಇದೆ. ಮಾಡೋಂಥ ಪ್ರಯತ್ನ ಮಾಡ್ತೀವಿ. ಓಕೆ, ಹಾಂ,
ಸರ್, ಹಿಜಾಬ್ ವಿಚಾರದಲ್ಲಿ ಆ, ಸಿದ್ದರಾಮಯ್ಯ ಅವರು ದುಡುಕಿನ ನಿರ್ಧಾರ ತಗೋತಾ ಇದ್ದಾರೆ ಏನೋ ಅನ್ನೋ ಹೈಕಮಾಂಡ್ ಕೂಡ ಸೂಚನೆ, ಇಂಥ ಸೂಕ್ಷ್ಮ ವಿಚಾರಗಳ ಬಗ್ಗೆ ಯಾವುದು ಬಹಿರಂಗ ಹೇಳ್ಬೇಡಿ ಅನ್ನುವಂಥದ್ದು ಏನೋ ತಾಕೀತು ಮಾಡಿದ್ದಾರೆ.
ಇಲ್ಲ ನೋಡಿ, ಸರ್ಕಾರದಲ್ಲಿ ನೋಡೋಣ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರೆ. ಸೊ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ನೋಡೋಣ, ಒಳ್ಳೇದು ಮಾಡ್ತಾರಂತ ನಾವು ಭಾವಿಸ್ತೀವಿ. ಕಾದು ನೋಡೋಣ, ಈಗ ತಕ್ಷಣ ಹೇಳುವಂಥ ಅವಶ್ಯಕತೆ ಇಲ್ಲ. ಬರಲಿ, ಅದು ವಿಚಾರ ಬಂದಾಗ ಹೇಳ್ತೀವಿ. ಹಾಂ,
ಈ ಹಿಜಾಬ್ ವಿಚಾರ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ರ congress.
ನೀವು
ನೋಡಿ, ಹಿಂದೆ ಭಾಳಷ್ಟು ನಾವು ಬದಲಾವಣೆ ಮಾಡ್ತೇವೆ ಅಂತ ಹೇಳಿದ್ದೀವಿ. ಹೊಸ ಶಿಕ್ಷಣ ನೀತಿ, ಹಾಂ, ಬೇರೆ ಬೇರೆ ಗೋ ಹತ್ಯೆ ನಿಷೇಧ, ಬೇರೆ ಬೇರೆ ಭಾಳಷ್ಟು ವಿಷಯಗಳ ಅದರಲ್ಲಿ ಇತ್ತು. ಸೊ ನಾವು ಬಂದ ಮೇಲೆ ಮಾಡ್ತಂತ ಹೇಳಿದ್ದೀವಿ. ಸೊ ನೋಡೋಣ, ಕಾನೂನು ಅಭಿಪ್ರಾಯ ಪಡೆದು ಅದು ಮಾಡಬೇಕಾಗ್ತತೆ. ಕಾನೂನು ಇಲಾಖೆ ಅಭಿಪ್ರಾಯ ಪಡೆದು ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಅದು ಹಿಜಾಬ್ದು ಇತ್ತು ಪ್ರಣಾಳಿಕೆ, ನೀವೇ ನೀವೇ ನಿನ್ನೆ ಹೇಳಿದ್ದು ಅಂತ.
ಎಲ್ಲ ಭಾಳಷ್ಟಿದೆ, ಭಾಳಷ್ಟು ವಿಚಾರಗಳಿದೆ, ಭಾಳಷ್ಟು ವಿಚಾರಗಳಿದೆ. ಕಾನೂನು ಅಭಿಪ್ರಾಯ ಪಡಿಬೇಕಾಗ್ತೈತೆ. ಕಾನೂನಲ್ಲಿ ಯಾವ ರೀತಿ ಅವ್ರ ಹಿಂದೆ ಏನು ಮಾಡಿದ್ದಾರೆ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಏನು ಅವಕಾಶಗಳಿದೆ, ಕಾನೂನು ಚರ್ಚೆ ಮಾಡಿ ಮಾಡ್ತೀವಿ.
ಸರಿ.